ನಮಸ್ಕಾರ ವೀಕ್ಷಕರೇ, ಕ್ಲೈಮ್ಯಾಕ್ಸ್ ಹಂತದಲ್ಲಿರೋ ಬಿಹಾರ ಎಲೆಕ್ಷನ್ ಪ್ರಚಾರ ಕಾರ್ಯದಲ್ಲಿ ಎಲ್ಲಾ ನಾಯಕರು ಬ್ಯುಸಿಯಾಗಿದ್ದಾರೆ. ಒಂದು ಕಡೆ ಕಂಬ್ಯಾಕ್ ಮಾಡ್ತಾ ಇದ್ದ ಹಾಗೆ ವಿವಾದ ಸೃಷ್ಟಿಸಿ ಈಗ ಮೀನು ಹಿಡಿದು ರಾಹುಲ್ ಸುದ್ದಿ ಆಗ್ತಾ ಇದ್ರೆ, ಇತ್ತ ಪ್ರಿಯಾಂಕಾ ವಾದ್ರಾ ವಿವಾದಾತ್ಮಕ ಹೇಳಿಕೆ ನೀಡಿ ಎಲ್ಲರ ಗಮನ ಸೆಳೆಯೋದಕ್ಕೆ ಯತ್ನಿಸಿದ್ದಾರೆ. ಪ್ರಿಯಾಂಕಾ ವಾದ್ರಾ ಕೂಡ ಪ್ರಧಾನಿ ಮೋದಿಯನ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಅವರ ಹೇಳಿಕೆಯಲ್ಲಿ ಕ್ಲಿಯರ್ ಆಗಿದೆ. ಆದರೆ ದಿಢೀರಂತ ಈ ಹೇಳಿಕೆ ಬಂದಿದ್ಯಾಕೆ ಅನ್ನೋದನ್ನ ಹುಡುಕ್ತಾ ಹೋದ್ರೆ ಅಣ್ಣ ಮಾಡಿದ್ದ ಎಡವಟ್ಟನ್ನ ರಿಪೇರಿ ಮಾಡೋದಕ್ಕೆ ಮುಂದಾದ್ರ ಅನ್ನೋ ಅನುಮಾನಗಳು ಬರ್ತಾ ಇದೆ. ಇನ್ನೊಂದೆಡೆ ಪ್ರಧಾನಿ ಮೋದಿ ಕಾಂಗ್ರೆಸ್ ಹಾಗೂ ಆರ್ಜೆಡಿಗೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಹೊಡೆತ ಕೊಡ್ತಾ ಇದ್ದಾರೆ. ಜನರ ತಲೆಯಲ್ಲಿ ಇಂಡಿ ಒಕ್ಕೂಟ ಅಂದ್ರೆ ದೇಶದ್ರೋಹದ ನೆನಪು ಬರಬೇಕು ಅನ್ನೋ ರೀತಿ ಚಾಟಿ ಬೀಸಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಜೊತೆಗೆ ಬಿಹಾರದ ಇತರೆ ವಿಚಾರಗಳನ್ನು ಕೂಡ ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹಲವು ಕಾರಣಗಳಿಂದ ಪ್ರಾಮುಖ್ಯತೆ ಪಡೆದಿರೋ ಬಿಹಾರ ಚುನಾವಣೆಗೆ ಬೆರಳೆಣಿಕೆ ದಿನಗಳು ಮಾತ್ರ ಬಾಕಿ ಉಳಿದಿದೆ. ಮಾಮೂಲಿಯಂತೆ ಪ್ರಧಾನಿ ಮೋದಿ, ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಹಾಗೂ ಉತ್ತರ ಭಾರತದ ಇತರೆ ರಾಜ್ಯಗಳ ಬಿಜೆಪಿ ಸಿಎಂಗಳೆಲ್ಲರೂ ಬಿಹಾರದ ಜೊತೆಗೆ ನಿಂತು ದೊಡ್ಡ ಗೆಲುವಿಗಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಇತ್ತ ಗೊಂದಲಗಳ ಗೂಡಾಗಿದ್ದ ಘಟಬಂಧನದಲ್ಲಿ ತೇಜಸ್ವಿ ಒಂದು ದಿಕ್ಕಿಗೆ ಸಾಗಿದ್ರೆ ರಾಹುಲ್ ಕಂಬ್ಯಾಕ್ ಮಾಡಿ ಸಂಚಲನ ಮೂಡಿಸುವ ಯತ್ನದಲ್ಲಿದ್ದಾರೆ. ಈ ಗ್ಯಾಪ್ನಲ್ಲಿ ಯಾರೂ ಊಹಿಸದ ರೀತಿಯಲ್ಲಿ ಅಖಾಡಕ್ಕೆ ಇಳಿದಿರೋದು ಮೊದಲ ಬಾರಿ ಸಂಸದೆಯಾಗಿರೋ ಪ್ರಿಯಾಂಕಾ ರಾಬರ್ಟ್ ವಾದ್ರಾ. ಅಜ್ಜಿ ಮೂಗಿನಂತೆ ನನ್ನ ಮೂಗಿದೆ ಅಂತ ಹೇಳಿ ಸಂಚಲನ ಸೃಷ್ಟಿಸಿದ್ದ ಪ್ರಿಯಾಂಕಾಗೆ ಸಂಸದೆ ಆಗುವುದಕ್ಕೆ ಇಷ್ಟು ವರ್ಷ ಕಾಯಬೇಕಾಯಿತು. ಈಗ ಬಿಹಾರದಲ್ಲಿ ಇಂಡಿ ಒಕ್ಕೂಟವನ್ನ ಅಧಿಕಾರಕ್ಕೆ ತರುವುದಕ್ಕೆ ಕೈಜೋಡಿಸಿರೋ Mrs ವಾದ್ರಾ ಮಾತುಗಳ ಮೂಲಕ ವಿವಾದ ಸೃಷ್ಟಿಸಿದ್ದಾರೆ. ಆದ್ರೆ ಇದರಲ್ಲೂ ಒಂದು ದೊಡ್ಡ ಉದ್ದೇಶ ಇದೆ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಮೊದಲಿಗೆ ಪ್ರಿಯಾಂಕಾ ರಾಬರ್ಟ್ ವಾದ್ರಾ ಹೇಳಿದ್ದೇನು ಅನ್ನೋದನ್ನ ಹೇಳಿಬಿಟ್ಟು ವಿಷಯಕ್ಕೆ ಬರ್ತೀವಿ. ನೇರ ನೇರವಾಗಿ ಪ್ರಧಾನಿ ಮೋದಿಯನ್ನ ಟಾರ್ಗೆಟ್ ಮಾಡಿ ಮಾತನಾಡೋ ಪ್ರಿಯಾಂಕಾ ವಾದ್ರಾ, ಪ್ರಧಾನಮಂತ್ರಿ ಮೋದಿ ಹೊಸ ಸಚಿವಾಲಯವೊಂದನ್ನ ಆರಂಭಿಸಬೇಕಾಗಿದೆ, ಅದು ಅವಮಾನ ಸಚಿವಾಲಯ ಅಂತ. ಯಾಕಂದ್ರೆ ಮೋದಿ ಬಾಯಿ ಬಿಟ್ರೆ ಎಲ್ಲರಿಗೂ ಅವಮಾನ ಮಾಡಿಕೊಂಡೇ ಇರ್ತಾರೆ. ಬಿಹಾರದಲ್ಲಿ ಅಭಿವೃದ್ಧಿ ಮಾಡೋದಕ್ಕಿಂತ ಹೆಚ್ಚಾಗಿ ಅಪಮಾನ ಮಾಡೋದ್ರಲ್ಲೇ ಸಮಯ ಕಳೀತಾ ಇದ್ದಾರೆ. ಬಿಹಾರದಲ್ಲಿ ಯುವಕರು ನಿರುದ್ಯೋಗ ಸಮಸ್ಯೆಯಿಂದ ಪರದಾಡ್ತಾ ಇದ್ದಾರೆ. ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ ಬಗ್ಗೆ ಮಾತಾಡೋದನ್ನ ಬಿಟ್ಟು ಮೋದಿ ತಮ್ಮ ಅವಹೇಳನಗಳ ಲಿಸ್ಟ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ ಅಂತ ಟೀಕಿಸ್ತಾರೆ. ಅಭಿವೃದ್ಧಿ ಬಗ್ಗೆ ಪ್ರಿಯಾಂಕಾ ವಾದ್ರಾ ಮಾತಾಡ್ತಾ ಇರೋದನ್ನ ನೋಡಿ ನಗು ಬಂದ್ರು ಕೂಡ ಈಗ ಅವರು ಲೋಕಸಭಾ ಸದಸ್ಯ ಆಗಿರೋದ್ರಿಂದ ಇಂಥ ಹೇಳಿಕೆಗಳನ್ನ ನೀಡೋ ಎಲ್ಲಾ ಅಧಿಕಾರ ಅವರಿಗೆ ಇದೆ ಅನ್ನೋದು ನಿಜವೇ. ಆದ್ರೂ ಅವಮಾನದ ವಿಚಾರ ತೆಗೆದ್ರಲ್ಲ, ಕಾಂಗ್ರೆಸ್ನ ಓನರ್ ಕುಟುಂಬದವರು ಅಪಮಾನದ ಬಗ್ಗೆ ಹೇಳ್ತಾ ಇರೋದು ಎಷ್ಟು ಸರಿ ಅನ್ನೋದು ಜನರ ಪ್ರಶ್ನೆ. ದೇಶದಾದ್ಯಂತ ಕಾಂಗ್ರೆಸ್ ಅಥವಾ ಗಾಂಧಿ ಫ್ಯಾಮಿಲಿ ಯಾವೆಲ್ಲ ನಾಯಕರಿಗೆ ಹೇಗೆಲ್ಲ ಅವಮಾನ ಮಾಡಿದೆ ಅನ್ನೋದು ಹಳೆಯ ಸ್ಟೋರಿ. ಆದ್ರೆ ಈಗ ವಿಷಯ ಏನಂದ್ರೆ ಈ ಟಾಪಿಕ್ ಬಿಹಾರದಲ್ಲಿ, ಅದರಲ್ಲೂ ಪ್ರಿಯಾಂಕಾ ವಾದ್ರಾ ಬಾಯಲ್ಲಿ ಬಂದಿದ್ಯಾಕೆ ಅನ್ನೋದು ಅಲ್ಲೇ ಇರೋದು ಅಸಲಿ ವಿಚಾರ. ಎರಡು ತಿಂಗಳು ಬಿಹಾರದಿಂದ ನಾಪತ್ತೆಯಾಗಿದ್ದ ರಾಹುಲ್ ಗಾಂಧಿ ಕೊನೆಯದಾಗಿ ಕಾಣಿಸಿಕೊಂಡಿದ್ದು ವೋಟರ್ ಅಧಿಕಾರ್ ಯಾತ್ರೆಯಲ್ಲಿ. ಆ ಟೈಮ್ನಲ್ಲಿ ಒಂದು ಘಟನೆ ಘಟಬಂಧನಕ್ಕೆ ಹಾಗೂ ಕಾಂಗ್ರೆಸ್ಗೆ ತೀವ್ರ ಮುಖಭಂಗವನ್ನ ತರಿಸಿತ್ತು. ಅದು ಪ್ರಧಾನಿ ಮೋದಿ ತಾಯಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದು. ಅದಾಗಿ ಕೆಲವೇ ದಿನಗಳಲ್ಲಿ ಮತ್ತೆ ಎಐ ವಿಡಿಯೋ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡಿದ್ದು. ಇದೇ ವಿಚಾರವನ್ನ ಜನರ ಮುಂದಿಟ್ಟು ಭಾವುಕರಾಗಿ ಮೋದಿ ಕೂಡ ಸರಿಯಾದ ಅಸ್ತ್ರ ಪ್ರಯೋಗ ಮಾಡಿದ್ರು.
ಇದು ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಮಾಡಿತ್ತು. ಅದನ್ನ ಕವರ್ ಮಾಡೋದಕ್ಕೆ ಈಗ ಅಪಮಾನದ ವಿಚಾರವನ್ನ ಮುಂದೆ ತಂದಿದ್ದಾರೆ ಪ್ರಿಯಾಂಕಾ ವಾದ್ರಾ. ಅಲ್ಲಿಗೆ ಎಮೋಷನಲ್ ಆಂಗಲ್ ನಲ್ಲಿ ಜನರನ್ನ ಸೆಳೆದು ಮೋದಿ ತಾಯಿ ಅಪಮಾನವನ್ನ ಮರೆಮಾಚಿ ಅಣ್ಣನಿಗೆ ಸಹಾಯ ಮಾಡೋದಕ್ಕೆ ಮುಂದಾಗಿರೋದು ಕ್ಲಿಯರ್ ಆಗಿದೆ. ಈ ಹಿಂದೆ ಕೂಡ ಪ್ರಿಯಾಂಕಾ ವಾದ್ರಾ ಅದೇ ವಿಚಾರವನ್ನ ಇದೇ ರೀತಿಯ ಅಸ್ತ್ರ ಬಿಟ್ಟು ಡಿಫೆಂಡ್ ಮಾಡೋದಕ್ಕೆ ಹೋಗಿದ್ರು. ನನ್ನ ತಾಯಿ ಬಗ್ಗೆ ಬಿಜೆಪಿ ನಾಯಕರು ಹಾಗೂ ಮೋದಿ ಮಾತಾಡ್ತಾರೆ ಅಂತ ಹೇಳಿಕೆ ಕೊಟ್ಟಿದ್ರು. ಇನ್ನು ಇವರ ಎಕೋಸಿಸ್ಟಮ್ ನಲ್ಲಿ ಬರೋ ಸ್ವಯಂ ಘೋಷಿತ ಬುದ್ಧಿವಂತರು ಹಾಗೂ ಎಡಚರರು ಕೂಡ ಇದೇ ಮಾತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿ ಹೆಂಗೆ ನಾವು ಅಂತ ಸವಾಲ್ ಹಾಕಿದ್ರು. ಆದ್ರೆ ಕಾಮನ್ ಸೆನ್ಸ್ ಏನಂದ್ರೆ ಪ್ರಧಾನಿ ಮೋದಿ ತಾಯಿಗೂ ರಾಜಕೀಯಕ್ಕೂ ಏನು ಸಂಬಂಧ ಇಲ್ಲ, ಸೋನಿಯಾ ಗಾಂಧಿ ಇನ್ನೂ ಆಕ್ಟಿವ್ ರಾಜಕಾರಣಿ ಅನ್ನೋದು. ಗಾಂಧಿ ಫ್ಯಾಮಿಲಿಯಲ್ಲಿ ಅಧಿಕಾರ ನೋಡದ ವ್ಯಕ್ತಿಗಳೇ ಇಲ್ಲ. ಸಾವಿರಾರು ಕೋಟಿ ಹಗರಣದ ಆರೋಪ ಇದ್ರೂ ಕೂಡ ಪ್ರಿಯಾಂಕಾ ಪತಿ ರಾಬರ್ಟ್ ವಾದ್ರಾ ಆಕ್ಟಿವ್ ರಾಜಕಾರಣಿ ಆಗೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಹೀಗೆ ಪ್ರತಿಯೊಬ್ಬರೂ ಪಾಲಿಟಿಕ್ಸ್ ನಲ್ಲಿ ಇರೋವಾಗ ಅವರು ಟೀಕೆಗೆ ಗುರಿಯಾಗೋದು ಸರ್ವೇ ಸಾಮಾನ್ಯ. ಇದನ್ನ ಎಮೋಷನಲ್ ಆಗಿ ಬಳಸ್ಕೊಳ್ಳೋದು ಎಷ್ಟು ಸರಿ ಅನ್ನೋದು ಈಗ ಎದ್ದಿರೋ ಪ್ರಶ್ನೆ. ಅಂದಹಾಗೆ ಪ್ರಧಾನಿ ಮೋದಿ ಯಾವತ್ತೂ ವೈಯಕ್ತಿಕ ಟಾರ್ಗೆಟ್ ಮಾಡೋದು ಅಥವಾ ಲೂಸ್ ಟಾಕ್ಸ್ ಮಾಡಿಲ್ಲ ಅನ್ನೋದು ಪ್ರಪಂಚಕ್ಕೆ ಗೊತ್ತಿದೆ. ಅದೇ ಪ್ರಧಾನಿ ಮೋದಿಯ ಬಹುದೊಡ್ಡ ಪ್ಲಸ್ ಪಾಯಿಂಟ್. ಅಂತ ದೊಡ್ಡ ಲೀಡರ್ ಆಗಿದ್ರೂ ಕೆಲವೊಮ್ಮೆ ಹೇಳಿಕೆಗಳ ಮೂಲಕ ಸಿಕ್ಕಿ ಬೀಳ್ತಾರೆ. ಆದ್ರೆ ಪ್ರಧಾನಿ ಮೋದಿ ಯಾವತ್ತೂ ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ. ಎಐಸಿಸಿ ಅಧ್ಯಕ್ಷ ಖರ್ಗೆ ವಿಷ ಸರ್ಪ ಅಂತ ಹೇಳಿದ್ರು ಕೂಡ ಆಸ್ಪತ್ರೆ ಸೇರಿದಾಗ ಬೇಗ ಗುಣಮುಖರಾಗಲಿ ಅಂತ ಸಂದೇಶ ನೀಡೋ ಪ್ರಬುದ್ಧತೆ ಇದೆ. ದಿನ ಬೆಳಗಾದ್ರೆ ಪ್ರಧಾನಿ ಮೋದಿಯನ್ನ ಬೈಯುವ, ಏಕವಚನದಲ್ಲಿ ಮಾತನಾಡಿಸೋ ನಾಯಕರ ಸಾಲೆ ಕಾಂಗ್ರೆಸ್ನಲ್ಲಿದೆ. ಆದ್ರಿಂದ ಈಗ ಅಪಮಾನದ ಸಚಿವಾಲಯ ತೆರೆಯಬೇಕಾದವರು ಯಾರು ಅನ್ನೋದನ್ನ ಜನರು ಪ್ರಿಯಾಂಕಾ ವಾದ್ರಾಗೆ ಕೇಳ್ತಾ ಇದ್ದಾರೆ. ಅಲ್ಲಿಗೆ ಮೈಲೇಜ್ ಪಡೆಯೋದಕ್ಕೆ ಎತ್ತಿಕೊಂಡ ವಿಷಯ ಬ್ಯಾಕ್ ಫೈರ್ ಆಗ್ತಾ ಇದೆ. ಇನ್ನೊಂದೆಡೆ ಇತ್ತ ಬಿಹಾರದಲ್ಲಿ ಅಬ್ಬರದ ಪ್ರಚಾರ ಮಾಡ್ತಾ ಇರೋ ಮೋದಿ ವಿಪಕ್ಷಗಳಿಗೆ ಕೌಂಟರ್ ಕೊಡೋದನ್ನ ಮುಂದುವರಿಸಿದ್ದಾರೆ. ಆಪರೇಷನ್ ಸಿಂಧೂರ್ ವಿರುದ್ಧ ಸದಾ ಒಂದಲ್ಲ ಒಂದು ಹೇಳಿಕೆ ಕೊಡೋ ಕಾಂಗ್ರೆಸ್ಗೆ ಬಿಸಿ ಮುಟ್ಟಿಸಿರೋ ಮೋದಿ, ನಾವು ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿದ್ರೆ ಕಾಂಗ್ರೆಸ್ ನಿದ್ದೆಗೆಡುತ್ತೆ ಅಂತ ಚಾಟಿ ಬೀಸಿದ್ದಾರೆ. ಭಯೋತ್ಪಾದನೆ ನಿಗ್ರಹಕ್ಕೆ ನಾವು ಖಡಕ್ ನಿರ್ಧಾರವನ್ನ ತೆಗೆದುಕೊಂಡ್ವಿ. ಕೆಲ ತಿಂಗಳುಗಳ ಹಿಂದೆ ಆಪರೇಷನ್ ಸಿಂಧೂರ್ ನಡೆಸಿ ಪಾಕಿಸ್ತಾನದ ಹುಟ್ಟಡಗಿಸಿದ್ವಿ. ಉಗ್ರ ಪೋಷಕ ಪಾಕ್ ಮೇಲೆ ಆಪರೇಷನ್ ಸಿಂಧೂರ್ ಮಾಡಿದ್ದು ಸರಿ ಇತ್ತೋ ಇಲ್ವೋ, ಇದರಿಂದ ನಿಮಗೆ ಖುಷಿ ಆಯ್ತೋ ಇಲ್ವೋ ಅಂತ ಜನರನ್ನ ಪ್ರಶ್ನೆ ಮಾಡ್ತಾರೆ. ಎಲ್ಲರೂ ಆಪರೇಷನ್ ಸಿಂಧೂರ್ ಪರವಾಗಿ ಹೌದು ಅಂತ ಹೇಳ್ತಾರೆ. ಹಾಗೆ ಮಾತು ಮುಂದುವರಿಸಿ, ನಿಮಗೆ ಖುಷಿ ಆಯ್ತು, ನಿಮ್ಮ ತಾಯಂದಿರಿಗೂ ಖುಷಿ ಆಯ್ತು, ಆದ್ರೆ ಭಾರತೀಯ ಸೇನೆಯ ಇಷ್ಟು ದೊಡ್ಡ ಗೆಲುವಿನ ನಂತರವೂ ಕಾಂಗ್ರೆಸ್ ಹಾಗೂ ಆರ್ಜೆಡಿಗೆ ಇದು ಖುಷಿ ಕೊಡ್ಲೇ ಇಲ್ಲ. ನೀವು ಗಮನಿಸಿದ್ರ ಬ್ಲಾಸ್ಟ್ಗಳು, ಧಮಾಕ ಇದೆಲ್ಲ ಪಾಕಿಸ್ತಾನದಲ್ಲಿ ಆಗ್ತಾ ಇತ್ತು. ಆದ್ರೆ ನಿದ್ದೆ ಹೋಗಿದ್ದು ಮಾತ್ರ ಗಾಂಧಿ ಫ್ಯಾಮಿಲಿಗೆ. ಇವತ್ತಿಗಾದ್ರೂ ಅಷ್ಟೇ ಪಾಕಿಸ್ತಾನ ಹಾಗೂ ಗಾಂಧಿ ಫ್ಯಾಮಿಲಿ ಆಪರೇಷನ್ ಸಿಂಧೂರ್ನ ಶಾಕ್ನಿಂದ ಇನ್ನೂ ಹೊರಗೆ ಬಂದೇ ಇಲ್ಲ ಅಂತ ಟಕ್ಕರ್ ಕೊಟ್ರು. ಇದು ಕಾಂಗ್ರೆಸ್ ವಿರುದ್ಧ ದೊಡ್ಡ ನರೇಟಿವ್ ಸೆಟ್ ಮಾಡಿದಂತಿತ್ತು. ಅಸಲಿಗೆ ಇದು ವಾಸ್ತವ ಕೂಡ ಹೌದು. ಆಪರೇಷನ್ ಸಿಂಧೂರನ್ನ ಭಾರತೀಯ ಸರ್ಕಾರ ಶತ್ರು ದೇಶದ ಮೇಲೆ ಮಾಡಿದೆ. ವಾಸ್ತವವಾಗಿ ಇದನ್ನ ಪಕ್ಷಾತೀತವಾಗಿ ಪ್ರತಿಯೊಬ್ಬರೂ ಸಂಭ್ರಮಿಸಬೇಕು. ಮೋದಿ ಸರ್ಕಾರಕ್ಕೆ ಕ್ರೆಡಿಟ್ ಹೋಗುತ್ತೆ ಅನ್ನೋ ಭಯ ಇತ್ತು ಅಂದ್ರೆ ಸೈನಿಕರು ಚೆನ್ನಾಗಿ ಹೋರಾಡಿದ್ರು, we are proud of Indian army ಅಂತ ಹೇಳಿ ಸುಮ್ಮನಾಗ್ಬೋದು.
ಆದ್ರೆ ಅದನ್ನ ಬಿಟ್ಟು ಕಾಂಗ್ರೆಸ್ ಪಾಕಿಸ್ತಾನದ ಪರ ವಹಿಸಿಕೊಂಡವರಂತೆ ಉಲ್ಟಾ ಸೀದಾ ಹೇಳಿಕೆ ಕೊಟ್ಟು ಕೊಟ್ಟು ಜನರ ತಲೆಯಲ್ಲೂ ಕಾಂಗ್ರೆಸ್ ಪಾಕಿಸ್ತಾನದ ಪರ ಇರುವಂತೆ ಕಾಣಿಸ್ತಾ ಇದೆ. ಆದ್ರಿಂದ ಇದೇ ಮುಂದುವರೆದ್ರೆ ಕಾಂಗ್ರೆಸ್ ಆಂಟಿ ಇಂಡಿಯನ್ ಅಂತ ಇರೋ ಭಾವನೆ ದಟ್ಟವಾಗೋದ್ರಲ್ಲಿ ಅಚ್ಚರಿಯೇ ಇಲ್ಲ. ಇನ್ನೊಂದೆಡೆ ಯೋಗಿ ಆದಿತ್ಯನಾಥ್ ಕೂಡ ಪಕ್ಷದ ಪರ ಅಬ್ಬರದ ಪ್ರಚಾರ ಮಾಡ್ತಾ ಇದ್ದು ಘಟಬಂಧನಕ್ಕೆ ಟಕ್ಕರ್ ಕೊಡ್ತಾ ಇದ್ದಾರೆ. ಆರ್ಜೆಡಿ ಮೈತ್ರಿಕೂಟದಲ್ಲಿರೋ ನಾಯಕರನ್ನ ಪಪ್ಪು, ಅಪ್ಪು, ಟಪ್ಪು ಅಂತ ಟೀಕಿಸಿರೋ ಯೋಗಿ ಗಾಂಧಿಯ ಮೂರು ಮಂಗಗಳಿಗೆ ಹೋಲಿಕೆ ಮಾಡಿದ್ದಾರೆ. ಆದ್ರೆ ಇದೆಲ್ಲದಕ್ಕಿಂತ ಹೆಚ್ಚು ಪರಿಣಾಮಕಾರಿ ಎನಿಸಿದ್ದು ಬಟೇಂಗೆ ತೋ ಕಟೇಂಗೆ ಅನ್ನೋ ಹೇಳಿಕೆ. ಈ ಒಂದು ಹೇಳಿಕೆ ಹರಿಯಾಣ ಎಲೆಕ್ಷನ್ ಚಿತ್ರಣವನ್ನ ಕಂಪ್ಲೀಟ್ ಬದಲಾಯಿಸಿ ಬಿಜೆಪಿಗೆ ಭರ್ಜರಿ ಜಯ ಸಿಗುವಂತೆ ಮಾಡಿತ್ತು. ಈಗ ಬಿಹಾರದಲ್ಲಿ ಮತ್ತೆ ಅದನ್ನೇ ಹೇಳಿ ಜನರನ್ನ ಎಚ್ಚರಿಸೋ ಕೆಲಸ ಮಾಡಿದ್ದಾರೆ. ಇದು ಹೇಗೆ ವರ್ಕ್ ಆಗಲಿದೆ ಅನ್ನೋ ಕುತೂಹಲ ಕೆರಳಿಸಲಿದೆ. ಇನ್ನೊಂದೆಡೆ ಬಿಹಾರದಲ್ಲಿ ಸ್ಟಾರ್ ವಾರ್ ಕೂಡ ಆಗಿದೆ. ಅಪಾರ ಅಭಿಮಾನಿಗಳನ್ನ ಹೊಂದಿರೋ ಭೋಜ್ಪುರಿ ನಟ ಪವನ್ ಸಿಂಗ್ ಎನ್ಡಿಎ ಬಳಗದಲ್ಲಿದ್ರೆ ಕೇಸರಿಲಾಲ್ ಯಾದವ್ ಆರ್ಜೆಡಿಯಿಂದ ಸ್ಪರ್ಧೆಗೆ ಇಳಿದಿದ್ದಾರೆ. ಕೇಸರಿಲಾಲ್ ಯಾದವ್ರ ಡಬಲ್ ಸ್ಟ್ಯಾಂಡರ್ಡ್ ಹೇಳಿಕೆಗಳನ್ನು ಮುಂದಿಟ್ಟು ಪವನ್ ಸಿಂಗ್ ಕೌಂಟರ್ ಕೊಡ್ತಾ ಇದ್ದಾರೆ. ಮತ್ತೊಂದೆಡೆ ಎರಡು ಪಾಯಿಂಟ್ ನಾಲ್ಕು ಆರು ಕೋಟಿ ಸರ್ಕಾರಿ ಉದ್ಯೋಗ ಸೃಷ್ಟಿ ಬಗ್ಗೆ ತೇಜಸ್ವಿ ಭರವಸೆ ಕೊಟ್ಟಿದ್ದಾರೆ. ಇದರ ಬಗ್ಗೆ ಕನ್ನಯ್ಯನನ್ನ ಕೇಳಿದ್ರೆ ಉಲ್ಟಾ ಸೀದಾ ಹೇಳಿಕೆ ಕೊಟ್ಟು ಜಾರಿಕೊಳ್ಳೋದಕ್ಕೆ ನೋಡಿದ್ರು. ಆದ್ರೂ ಪಟ್ಟು ಬಿಡದ ನಿರೂಪಕಿ ಹೇಗೆ ಇಷ್ಟು ಉದ್ಯೋಗ ಸೃಷ್ಟಿ ಸಾಧ್ಯ ಹೇಳಿ ಅಂದಾಗ ಕೊನೆಗೂ ನನಗೆ ಐಡಿಯಾ ಇಲ್ಲ ಅಂತ ಕನ್ನಯ್ಯ ಸೋಲೊಪ್ಪಿಕೊಂಡಿದ್ದಾನೆ. ಮುಂದೇನಾಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.